ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat Kannada, ನಾನು ಯಶ್ವಂತ್. ಬಿಗ್ ಬಾಸ್ ಸೀಸನ್ ಹನ್ನೆರಡು ಯಾವಾಗ ಬರುತ್ತೆ ಅಂತ ಸಾಕಷ್ಟು ಕುತೂಹಲ ಇತ್ತು. ಅಂಡ್ ಒಂದು ಸ್ಟೇಜ್ ಮೇಲೆ ಸುದೀಪ್ ಅವರೇ ಹೇಳಿದ್ರು ಆದಷ್ಟು ಬೇಗ ಕಿರುತೆರೆಯಲ್ಲಿ ಬಂದೇ ಬರ್ತೀನಿ ಅಂತ. ಅಂಡ್ ಅನೌನ್ಸ್ ಮಾಡಾಯ್ತು, ಸೆಪ್ಟೆಂಬರ್ ಇಪ್ಪತ್ತೆಂಟು Grand Opening ಹಾಗೆ ಆಗುತ್ತೆ. ಆಗ್ಲೇ ಒಂದು ಪ್ರೋಮೋ ಕೂಡ ರಿಲೀಸ್ ಆಗಿದೆ. ಸುದೀಪ್ ಸರ್ ಈಗಾಗಲೇ ಒಂದು ಸ್ಟೈಲಿಶ್ ಲುಕ್ನಲ್ಲಿ, ಒಂದು ಕರ್ಲಿ ಹೇರಲ್ಲಿ ಈಗಾಗಲೇ ಪ್ರೋಮೋ ಕೂಡ ರಿಲೀಸ್ ಆಗಿದ್ದಾಯ್ತು. ನಾನ್ ರೆಡಿ ಅಂತ ಸುದೀಪ್ ಸರ್ ಕೂಡ ಹೇಳಿದ್ ಆಯ್ತು. ಸೊ ಜನರಲ್ಲಿ ಇರುವಂತ ನೆಕ್ಸ್ಟ್ ಕ್ವಶನ್ ಏನು ಅಂತ ಅಂದ್ರೆ, ಕಂಟೆಸ್ಟೆಂಟ್ಗಳು ಯಾರ್ಯಾರೆಲ್ಲ ಬರ್ತಾರೆ? ಈಗಾಗಲೇ ಒಂದರಿಂದ ಎರಡು ತಿಂಗಳ ಹಿಂದೆನೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಅಪ್ಡೇಟ್ಗಳು ಆಗ್ತಾನೆ ಇರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಜನ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ, ಇಂತಿಂಥವ್ರು ಬರ್ತಾರೆ, ಇಂತಿಂಥವ್ರು ಬರ್ತಾರೆ, ಇಂಥವ್ರು ಬಂದರೆ ಚೆನ್ನಾಗಿರುತ್ತೆ ಅಂತ. ಕೆಲವೊಂದು ಹೆಸರುಗಳನ್ನ ಹೇಳೋಣ ಅಂತ ಬಂದಿದ್ದೀನಿ. ಇವೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂಥ ಹೆಸರು ಅಂತ. ಫಸ್ಟು ಈ ಜರ್ನಲಿಸ್ಟ್ ಕೋಟಾಯಿಂದ ತಗೊಂಡ್ರೆ ಕೆಲವೊಬ್ರು ಹೆಸರಿದೆ. ಅದರಲ್ಲಿ ಮೇನ್ ಆಗಿ ಜಯಪ್ರಕಾಶ್ ಶೆಟ್ಟಿ ಅವ್ರ ಹೆಸರಿದೆ, Harish Nagaraju, Radha Hiregoudar and anchor Janhvi. So ಈ ನಾಲ್ಕು ಜನರ ಹೆಸರು ಇಲ್ಲಿ ಕೇಳಿ ಬರ್ತಾ ಇರುವಂಥದ್ದು ಜರ್ನಲಿಸ್ಟ್ ಫೀಲ್ಡಿಂದ. ಜೆ ಪಿ ಶೆಟ್ಟಿ ಅಂದರೆ ಜಯಪ್ರಕಾಶ್ ಶೆಟ್ಟರು. ಸೊ ಹಿಂದೆ ಸಾಕಷ್ಟು ವರ್ಷಗಳಿಂದ ನ್ಯೂಸ್ ಚಾನಲಲ್ಲಿ ವರ್ಕ್ ಮಾಡ್ತಾ ಇದ್ರು. ಇತ್ತೀಚೆಗಷ್ಟೇ ಒಂದು ಚಾನಲಲ್ಲಿ ಕೆಲಸ ಮಾಡ್ತಾ ಇದ್ರು, ಅಲ್ಲಿಂದ ಆಚೆ ಬಂದಿದ್ದಾರೆ ಅನ್ನೋ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇರೋದ್ರಿಂದ ಆ್ಯಂಡ್ ಒಳ್ಳೆಯ ಮಾತುಗಾರ ಕೂಡ ಹೌದು. ಈ ಹಿಂದೆ ದರ್ಶನ್ ಅವರ ವಿಚಾರದಲ್ಲಿ ಶೆಡ್ಡು ಕುಂಟೆಪಲ್ಲಿ ಅಂತ ಒಂದು ವೈರಲ್ ಕೂಡ ಆಗಿತ್ತು ಅವರ ಒಂದು ವಿಡಿಯೋ. ಸಿಕ್ಕಾಪಟ್ಟೆ ಜನ ಒಂದಷ್ಟು ರೀಲ್ಸ್ಗಳು ಕೂಡ ಮಾಡಿದ್ರು. ಹಾಗಾಗಿ ಬಂದ್ರೆ ನಿಜಕ್ಕೂ ಒಂದು ಒಳ್ಳೆ ಕಂಟೆಂಟ್ ಕೂಡ ಹೌದು. ಆ್ಯಂಡ್ ಸಿಕ್ಕಾಪಟ್ಟೆ ಮಿಮಿಕ್ರಿ ಎಲ್ಲ ಮಾಡ್ತಾರೆ ಅವರು. ಹಿಂದೆ ಒಂದಷ್ಟು ನಾವು ಗಮನಿಸೋದಾದ್ರೆ ನ್ಯೂ ಇಯರ್ ಅಂತ ಬಂದಾಗ ಒಂದಷ್ಟು ಜನಕ್ಕೆ ಎಂಟರ್ಟೈನ್ ಮಾಡ್ತಾ ಇದ್ರು, ಮಿಮಿಕ್ರಿ ಮಾಡ್ತಾ ಇದ್ರು. ಆ್ಯಂಡ್ ಒಳ್ಳೆ ಎಂಟರ್ಟೈನರ್ ನನ್ನ ಪ್ರಕಾರ. ಸೊ ಹಾಗಾಗಿ ಅವ್ರು ಬಿಗ್ ಬಾಸ್ ಮನೆಗೆ ಬಂದರೆ ಚೆನ್ನಾಗಿರುತ್ತೆ. ಆ್ಯಂಡ್ ಹರೀಶ್ ನಾಗರಾಜು ಅವರು ಕೂಡ ಅಷ್ಟೇ. ಸೊ ಪಬ್ಲಿಕ್ ಟಿವಿ ಮೂಲಕ ಆ್ಯಂಕರ್ ಆಗಿ ಸೊ ಬಂದರು. ಇದಕ್ಕೂ ಮುಂಚೆ ಅವರು ಆರ್ ಜೆ ಕೂಡ ಆಗಿದ್ರು ಅಂತ ಕೂಡ ನಾನು ಕೇಳ್ಪಟ್ಟಿದ್ದೀನಿ. ಈಗ ತಮ್ಮದೇ ಆದಂಥ ಒಂದು ಹೊಸ ಡಿಜಿಟಲ್ ಚಾನಲನ್ನು ಕೂಡ ಮಾಡ್ಕೊಂಡಿದ್ದಾರೆ, ನ್ಯೂಸು ನ್ಯೂಸು. ಸೊ ಅಲ್ಲಿ ಒಂದಷ್ಟು ಸೆಲೆಬ್ರಿಟಿಗಳನ್ನ ಅವರು ಮಾತಾಡಿಸ್ತಾ ಇರ್ತಾರೆ, ಜೊತೆಗೆ ಇನ್ಫ್ಲೂಯೆನ್ಸರ್ಸ್ ಅವ್ರನ್ನು ಕೂಡ ಮಾತಾಡಿಸ್ತಾ ಇರ್ತಾರೆ. ಅವರು ಕೂಡ ಬರುವಂಥ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. Because ಈ ಹಿಂದಿನ ಸೀಸನ್ನಲ್ಲೇ ಅವ್ರು ಬರ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಬಹುಶಃ ಬರಬಹುದು ಜರ್ನಲಿಸ್ಟ್ ಕೋಟಾಯಿಂದ. ಆ್ಯಂಡ್ ರಾಧಾ ಹಿರೇಗೌಡರ್ ಅವ್ರ ಹೆಸರು ಕೂಡ ಒಂದಷ್ಟು ಸೀಸನ್ನಲ್ಲಿ ಕೇಳಿ ಬರ್ತಾನೆ ಇರುತ್ತೆ. ತುಂಬಾ ಚೆನ್ನಾಗಿ ಮಾತಾಡ್ತಾರೆ, ಸ್ವಲ್ಪ ಜೋರು ವಾಯ್ಸ್ ಇರೋದ್ರಿಂದ ಒಂದೊಳ್ಳೆ ಎಂಟರ್ಟೈನ್ಮೆಂಟ್ ಅಂತ ಅನ್ಬೋದು ಬಿಗ್ ಬಾಸ್ ಮನೆ ಒಳಗಡೆ ಬಂದ್ರೆ. Because ಸ್ವಲ್ಪ ಚಾನ್ಸಸ್ ಕಮ್ಮಿ ಇದೆ. ಯಾಕೆ ಅಂತಂದ್ರೆ ಈಗ ತಾನೇ ಹೊಸದಾಗಿ ಸೊ ಅವರ ಒಂದು ಸಾರಥ್ಯದಲ್ಲೇ ಗ್ಯಾರಂಟಿ ನ್ಯೂಸ್ ಚಾನಲ್ ಮಾಡಿರೋದ್ರಿಂದ ಸೊ ಅವರು ಬಿಗ್ ಬಾಸ್ ಮನೇಲಿ ಬಂದ್ರೆ ಸ್ವಲ್ಪ ಒಂಚೂರು ಡಲ್ ಆಗ್ಬೋದು. ಸೊ ಹಾಗಾಗಿ ಅವರೇ ಉಸ್ತುವಾರಿ ವಹಿಸ್ಕೊಂಡಿರೋದ್ರಿಂದ ಕಂಪ್ಲೀಟ್ ಆಗಿ ಅವರೇ ನೋಡ್ಕೋಬೇಕಾಗತ್ತೆ. ಯಾಕಂದ್ರೆ ಇನ್ನು ಇನಿಷಿಯಲ್ ಸ್ಟೇಜಲ್ಲಿ, ಯಾಕಂದ್ರೆ ಮೊನ್ನೆ ಮೊನ್ನೆ ಲಾಂಚ್ ಆಗಿರೋದ್ರಿಂದ ಬಹುಶಃ ಚಾನ್ಸಸ್ ಕಮ್ಮಿ ಅಂತ ಹೇಳಲಾಗ್ತಾ ಇದೆ. ಸೊ ನೆಕ್ಸ್ಟ್ ಬಂದ್ರೆ ಆಂಕರ್ ಜಾನ್ವಿ, ಆಂಕರ್ ಕೂಡ ಹೌದು, ಆಕ್ಟರ್ ಕೂಡ ಹೌದು. ಸೊ ಆ ಒಂದು ಕೋಟದಿಂದ ನಾವು ಜಾನ್ವಿ ಅವ್ರನ್ನ ಕೂಡ ನೋಡ್ಬೋದು. ಯಾಕಂದ್ರೆ ಈಗಾಗಲೇ ಕಲರ್ಸ್ನಲ್ಲಿ ಕೆಲವೊಂದು ಶೋಗಳನ್ನ ಕೂಡ ಅವ್ರು ಮಾಡಿದ್ದಾರೆ. ಆ್ಯಂಡ್ ಗಿಚ್ಚಿ ಗಿಲಿ ಗಿಲಿ ಒಂದು ರನ್ನರ್ ಕೂಡ ಅವರು ಆಗಿದ್ರು. ಸೊ ಹಾಗಾಗಿ ಈ ಹಿಂದಿನ ಸೀಸನ್ಗಳಲ್ಲೇ ಅವರ ಹೆಸರು ಕೇಳಿ ಬರ್ತಾ ಇತ್ತು. ಬಹುಶಃ ಅವ್ರು ಬಂದ್ರು ಕೂಡ ಆಶ್ಚರ್ಯ ಪಡುವಂಥದ್ದಿಲ್ಲ. ಸೊ ಈ ನಾಲ್ಕು ಜನನು ಕೂಡ ಒಳ್ಳೆ ಕಂಟೆಸ್ಟೆಂಟ್ ಆಗ್ತಾರೆ ಬಿಗ್ ಬಾಸ್ ಮನೇಲಿ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ನೋಡಿದ್ರೆ ಪ್ರತಿ ಸೀಸನ್ ಅಲ್ಲೂ ಕೂಡ ಈ ಜೀ ಕನ್ನಡದಲ್ಲಿ ಯಾರಿರ್ತಾರಲ್ಲ, ಸೊ ಅಂಥವ್ರನ್ನು ಕೂಡ ತಗೊಳ್ತಾರೆ. ಸೀರಿಯಲ್ ಇಂದ, ರಿಯಾಲಿಟಿ ಶೋಗಳಿಂದ ಒಂದಷ್ಟು ಜನ ಬಿಗ್ ಬಾಸ್ ಮನೆಯಲ್ಲಿ ತಗೊಳ್ಳುವಂತ ಚಾನ್ಸಸ್ ಇದೆ. ಯಾಕಂದ್ರೆ ನಾವು ಹಿಂದಿನ ಸೀಸನ್ ಅಲ್ಲೂ ಕೂಡ ನಾವು ನೋಡಿದ್ವಿ. ಅಂಡ್ ಈ ಸಲ ನಮ್ಮ ಪ್ರಿಡಿಕ್ಷನ್ ಪ್ರಕಾರ, ಸೋಷಿಯಲ್ ಮೀಡಿಯಾ ಪ್ರಿಡಿಕ್ಷನ್ ಪ್ರಕಾರ, ಸೊ ಮೇನ್ ಇರುವಂಥದ್ದು ಗಿಲ್ಲಿ ನಟ. ಗಿಲ್ಲಿ ನಟ ಝೀನಲ್ಲಿ ಆಲ್ಮೋಸ್ಟ್ ಒಂದಷ್ಟು ರಿಯಾಲಿಟಿ ಶೋಗಳಲ್ಲೂ ಕೂಡ ಕಾಣಿಸ್ಕೊಂಡಿದ್ರು. ಅವರು ಹೇಳಿದಂಥ ಒಂದಷ್ಟು ಪಂಚಿಂಗ್ ಡೈಲಾಗ್ಗಳಾಗಿರ್ಬೋದು, ಇತ್ತೀಚೆಗೂ ಇವಾಗಲೂ ಕೂಡ ಒಂದಷ್ಟು ವೈರಲ್ ಆಗ್ತಾ ಇರುತ್ತೆ. ಆ್ಯಂಡ್ ಈಗ ಅವರು ಕಲರ್ಸ್ ಒಂದು ಶೋನಲ್ಲೂ ಕೂಡ ಕಾಣಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ಬಹುಶಃ ಅವ್ರು ಹೋಗುವಂಥ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಅವರೊಟ್ಟಿಗೆ ಇನ್ನೊಬ್ಬ ಹಾಸ್ಯ ಕಲಾವಿದ ಸೂರಜ್, ಅವರು ಕೂಡ ಝೀ ಮೂಲಕನೇ ಎಲ್ಲರೂ ಕೂಡ ಚಿರ ಪರಿಚಿತ ಆದಂಥವ್ರು. ಹಾಗಾಗಿ ಸೂರಜು ಕಾಮಿಡಿ ಕಿಚನ್ ಅಲ್ಲಿ ಮಾಡ್ತಾ ಇರೋದ್ರಿಂದ ಬಹುಶಃ ಈ ಹಿಂದೆನೂ ಒಂದಷ್ಟು ಇತ್ತು ಟಾಕ್ಸ್, ಸೂರಜ್ ಪಕ್ಕಾ ಬಂದೇ ಬರ್ತಾರೆ ಅಂತ. ಸೊ ಕಾಮಿಡಿ ಕೆಟಗರಿ ಅಂತ ನೋಡಿದ್ರೆ ಸೂರಜ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಆಮೇಲೆ ಇನ್ನೊಬ್ರು ಯಾರು ಅಂತಂದ್ರೆ ಆಮ್ ರೀಟಾ. ಸೊ ಈಗ ಭರ್ಜರಿ ಬ್ಯಾಚುಲರ್ಸ್ ಏನಾಯ್ತಲ್ಲ, ಸೊ ಸೀಸನ್ ಟೂನ ವಿನ್ನರ್ ಆಮ್ರಿಟಾ ಅವರು ಕೂಡ ಈ ಬಾರಿ ಹೋಗಬಹುದು ಅನ್ನೋ ಒಂದು ಚಾನ್ಸಸ್ ಕೂಡ ಇದೆ. ಯಾಕಂದ್ರೆ ಅವರ ಲ್ಯಾಂಗ್ವೇಜ್ ಕೂಡ ತುಂಬಾ ಚೆನ್ನಾಗಿರೋದ್ರಿಂದ ಸೊ ಮುದ್ದು ಮುದ್ದಾಗಿ ಮಾತಾಡ್ತಾರೆ. ಸೊ ಹಾಗಾಗಿ ಅವರು ಮನೇಲಿ ಹೋದ್ರೆ ಒಂದು ಗ್ಲಾಮರ್ ಟಚ್ ಕೂಡ ಇರುತ್ತೆ, ಸ್ವಲ್ಪ ನೋಡೋರ್ಗು ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ ಅನ್ನೋ ಒಂದಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದು ಝೀ ಇಂದ ಬರುವಂತ ಚಾನ್ಸಸ್ ಇದೆ. ಆ್ಯಂಡ್ ಕಾಮಿಡಿ ಕೋಟದಿಂದ ಮತ್ತೆ ನಮ್ಮ ಕಲರ್ಸ್ ಇಂದಾನೇ ತಗೊಂಡ್ರೆ ಸೊ ಮೂರು ಜನ ಹೆಸರು ತುಂಬಾ ಮೇಯ್ನ್ ಆಗಿ ಕೇಳಿ ಬರ್ತಾ ಇರುವಂಥದ್ದು. ಈ ಹಿಂದಿನ ಸೀಸನ್ಗಳಲ್ಲೇ ಇವ್ರ ಹೆಸರು ಕೂಡ ಕೇಳಿ ಬಂದಿತ್ತು. ಒಂದು ಹುಲಿ ಕಾರ್ತಿಕ್, ಇನ್ನೊಂದು ಚಂದ್ರಪ್ರಭಾ, ಇನ್ನೊಂದು ಬಂದ್ಬಿಟ್ಟು ರಾಘವೇಂದ್ರ ಅಲಿಯಾಸ್ ರಾಗಿಣಿ. ರಾಘವೇಂದ್ರ ಈ ಹಿಂದಿನ ಸೀಸನ್ಗಳಲ್ಲೇ ಹೋಗ್ತಾರೆ ಅಂತ ಸಿಕ್ಕಾಪಟ್ಟೆ ಗುಲ್ಲಾಗಿತ್ತು. ಬಟ್ ಕೆಲವೊಂದು ಕಾರಣಾಂತರಗಳಿಂದ ಹೋಗಿಲ್ಲ ಅಂತ ಕೂಡ ಒಂದಷ್ಟು ವಿಚಾರಗಳು ಕೇಳಿ ಬರ್ತಾ ಇತ್ತು. ಬಟ್ ಈ ಮೂರು ಜನದಲ್ಲಿ ಕಾಮಿಡಿ ಕೋಟದಲ್ಲಿ ಈ ಸಲ ಬಿಗ್ ಬಾಸ್ಗೆ ಈ ಮೂರು ಜನದಲ್ಲಿ ಯಾರಾದರೂ ಒಬ್ರು ಹೋಗ್ಬೋದು. ಇಲ್ಲಾಂದ್ರೆ ಗಿಲ್ಲಿ ನಟ, ಸೂರಜ್ ಇವ್ರ ಹೆಸರುಗಳು ಕೂಡ ಕೇಳಿ ಬರ್ತಾ ಇರೋದ್ರಿಂದ ಇಷ್ಟು ಜನಗಳಲ್ಲಿ ಇಂಥವ್ರು ಹೋಗ್ತಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂಥ ವಿಚಾರ. ಇನ್ನು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಇಂದ ತಗೊಂಡ್ರೆ doctor bro, O T Sudhakar, Varun Aradhya ಇವ್ರ ಹೆಸರುಗಳು ಕೂಡ ಕೇಳಿ ಬರ್ತಾ ಇರೋದ್ರಿಂದ ಇನ್ಫ್ಲೂಯೆನ್ಸರ್ಸ್ ಇಂದ ಯಾರು ಬರ್ಬೋದು ಅಂದ್ರೆ ಇವ್ರು. ಯಾಕಂದ್ರೆ ಡಾಕ್ಟರ್ ಬ್ರೋ ಬರಬೇಕು ಅಂತ ಸಿಕ್ಕಾಪಟ್ಟೆ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. Because doctor bro ಈಗಾಗಲೇ ಜನಗಳಿಗೆ ವರ್ಲ್ಡ್ ಟೂರೇ ತೋರಿಸ್ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇತ್ತೀಚಿನ ಒಂದಷ್ಟು ದಿನಗಳಲ್ಲಿ ಅವರ ವೀಡಿಯೋಸ್ಗಳು ಯಾವುದು ಬರ್ತಾ ಇಲ್ಲ. Because ಅವರೇ ಒಂದು ಹೊಸದಾಗಿ ಒಂದು ಸ್ಟಾರ್ಟ್ಅಪ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಬ್ಯುಸಿ ಆಗಿದ್ದಾರೆ ಅನ್ನೋ ಒಂದು ವಿಚಾರಗಳು ಕೂಡ ಕೇಳಿ ಬರ್ತಾ ಇರೋದ್ರಿಂದ ಅದ್ರಲ್ಲಿ ಬ್ಯುಸಿ ಆಗಿದ್ದಾರೆ. ಸೊ ಬಿಗ್ ಬಾಸ್ ಮನೆಗೆ ಏನಾದರೂ ಬರ್ತಾರಾ ಅನ್ನೋ ಒಂದು ಪ್ರಶ್ನೆ ಇದೆ. ಇನ್ನು ಓ ಟಿ ಸುಧಾಕರ್ ಈಗಾಗಲೇ ನಿಮ್ಗೆಲ್ಲರೂ ಕೂಡ ಗೊತ್ತು. ಸೊ ಒಂದಷ್ಟು ಕಂಟೆಂಟ್ಗಳ ಮೂಲಕ ಸಿಕ್ಕಾಪಟ್ಟೆ ಫನ್ ಅನ್ನ ಅಂಡ್ ಎಂಟರ್ಟೈನ್ಮೆಂಟ್ನ ಕೊಡ್ತಾ ಇರುವಂಥ ವ್ಯಕ್ತಿ. ಇತ್ತೀಚೆಗೆ ಅವರು ಒಂದು ಶಾರ್ಟ್ ಫಿಲಮ್ಸ್ಗಳನ್ನ ಕೂಡ ಮಾಡ್ತಾ ಇದ್ರು, ಈಗ ಸಿನಿಮಾ ಕೂಡ ಮಾಡ್ತಿದ್ದಾರೆ ಅಂತ ಕೂಡ ಕೇಳ್ಪಟ್ಟಿದ್ದೀನಿ. ಹಾಗೆ ಅವರು ಬಿಗ್ ಬಾಸ್ ಮನೇಲಿ ಬಂದ್ರೆ ಒಂದು ಒಳ್ಳೆ ಕಂಟೆಂಟ್. ಇದ್ರ ಜೊತೆಗೆ ವರುಣ್ ಆರಾಧ್ಯ, ಸೊ ಹಿಂದೆ ಕೂಡ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಿಕ್ಕಾಪಟ್ಟೆ ಗುರುತಿಸ್ಕೊಂಡಿದ್ರು. ಅದಾದ್ಮೇಲೆ ಕಲರ್ಸ್ನಲ್ಲಿ ಒಂದು ಸೀರಿಯಲ್ ಕೂಡ ಮಾಡಿದ್ರು. ಅದಾದ್ಮೇಲೆ ಕಲ ಆ ಸೀರಿಯಲ್ ತುಂಬಾ ಬೇಗ ವೈಂಡ್ ಅಪ್ ಆಯಿತು. ಈಗ ಸದ್ಯಕ್ಕೆ ಸಂಪೂರ್ಣವಾಗಿ ಒಬ್ಬ ಇನ್ಫ್ಲೂಯೆನ್ಸರ್ ಆಗಿ ಕಾಣಿಸ್ಕೊಂಡಿರೋದ್ರಿಂದ ಅವರ ಹೆಸರು ಕೂಡ ಸಿಕ್ಕಾಪಟ್ಟೆ ಕೇಳಿ ಬರ್ತಾ ಇದೆ. ಸೊ ಇನ್ನೊಂದು ಹೆಸರು ಏನು ಅಂತಂದ್ರೆ ಪ್ರಿಯಾ ಸೌದಿ. ಅವರು ಕೂಡ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಕೂಡ ಹೌದು. ಆ್ಯಂಡ್ ಈ ಹಿಂದೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ರಿಯಾಲಿಟಿ ಶೋ ಕಲರ್ಸ್ ಅವ್ರು ಏನು ಮಾಡಿದ್ರು ಅದರಲ್ಲೂ ಕೂಡ ಪಾರ್ಟಿಸಿಪೇಟ್ ಮಾಡಿದ್ರು. ಆ್ಯಂಡ್ ಅವರು ಸ್ವಲ್ಪ ಉತ್ತರ ಕರ್ನಾಟಕ ಕಡೆಯಿಂದ ಯಾರು ಅಂತಂದ್ರೆ ಇವ್ರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸ್ವಲ್ಪ ಸೌಂಡ್ ಕೂಡ ಜಾಸ್ತಿ, ಆಮೇಲೆ ಉತ್ತರ ಕರ್ನಾಟಕ ಖಾರ ಆಗುತ್ತಲ್ಲ, ಸೊ ಹಂಗೆ ಮಾತಾಡ್ತಾರೆ. ಅವ್ರಿಗೂ ಚಾನ್ಸಸ್ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಸ್ವಲ್ಪ ಸಿನಿಮಾ ಕಡೆ ಬಂದ್ರೆ ಸೀನಿಯರ್ಸ್ ಆಗಿ ಯಾರು ಅಂತ ಅಂದ್ರೆ ಸುಧಾರಾಣಿ ಮೇಡಮ್ ಕಾಣಿಸ್ಕೊಳ್ತಾ ಇದ್ದಾರೆ. ಅಂದ್ರೆ ಸುಧಾರಾಣಿ ಮೇಡಮ್ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಒಂದಷ್ಟು ಜನ ಹೇಳ್ತಾ ಇರೋದ್ರಿಂದ ಸೀನಿಯರ್ ಕೋಟಾದಲ್ಲಿ ಮೇಡಮ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಗಂಗಾವತಿ ಪ್ರಾಣೇಶ್ ಅವರು, ಸೊ ಉತ್ತರ ಕರ್ನಾಟಕದ ಒಂದು ಟ್ಯಾಲೆಂಟ್ ಕೂಡ ಹೌದು, ಹಾಗೆ ಸಾಕಷ್ಟು ಜನರನ್ನ ತುಂಬಾ ನಗ್ಸಿದಂಥ ವ್ಯಕ್ತಿ. ಹಾಗಾಗಿ ಪ್ರಾಣೇಶ್ ಅವರು ಬಂದ್ರೆ ಸೊ ಅವರ ಒಂದು ಲೈಫ್ ಸ್ಟೋರಿ ಹೆಂಗಿರುತ್ತೆ ಅಂತ ಕೇಳುವಂಥ ಚಾನ್ಸಸ್ ಬಹುಶಃ ಜನಗಳಿಗೆ ಸಿಗ್ಬೋದು ಅಂತ ಅನ್ಸುತ್ತೆ. ಸರ್ಪ್ರೈಸ್ ಎಂಟ್ರಿ ಯಾರಾಗಬಹುದು ಅಂತ ಅಂದ್ರೆ ಇಲ್ಲಿ ಸಂಜೀವ್ ರೈತ. ಹೌದು, ಸೊ ಈ ಹಿಂದೆ ನಾವು ನೋಡಿದ್ರೆ ವರ್ತೂರ್ ಸಂತೋಷ್ ಅವರು ಕಾಣಿಸ್ಕೊಂಡಿದ್ರು ಗೋಲ್ಡ್ ಗಿಲ್ಡೆಲ್ಲ ಹಾಕೊಂಡು. ಸೊ ಆ ಥರ ಒಂದು ಕೆಟಗರಿಲಿ ಯಾರಾದರೂ ಜನ ಬರಬೇಕು ಅಂತಂದ್ರೆ ಸಂಜೀವ್ ರೈತ. ಈಗಾಗಲೇ ಸಾಕಷ್ಟು ಒಳ್ಳೊಳ್ಳೆ ಬಿಗ್ ಬಿಗ್ ಲಕ್ಸುರಿ ಕಾರ್ಗಳ ಕಲೆಕ್ಷನ್ ಹೊಂದಿರುವಂಥ ರೈತ ಇವರು. ಸೊ ಇವರು ಒಂದು ಸರ್ಪ್ರೈಸ್ ಎಂಟ್ರಿ ಕೊಡಬಹುದಾ ಗೋಲ್ಡ್ ಗಿಲ್ಡೆಲ್ಲ ಹಾಕೊಂಡು ಗೊತ್ತಿಲ್ಲ, ಬಟ್ ಅವ್ರು ಬಂದರೂ ಕೂಡ ಚೆನ್ನಾಗಿರುತ್ತೆ. ಯಾಕಂದ್ರೆ ಅವ್ರ ವೀಡಿಯೋಸ್ಗಳೆಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇರುತ್ತೆ, ಓಡ್ತಾ ಇರುತ್ತೆ, ತುಂಬ ಚೆನ್ನಾಗಿ ಮಾತಾಡುವಂಥ ವ್ಯಕ್ತಿ. ಹಾಗಾಗಿ ಅವ್ರ ಹೆಸರು ಕೂಡ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. ಆ್ಯಂಡ್ ಇನ್ನೊಂದು ಆನಂದ್ ಗುರೂಜಿಯವರ ಮಗ. ಸೊ ಇವ್ರ ಬಗ್ಗೆ ಕೆಲವೊಂದಷ್ಟು ನ್ಯೂಸ್ಗಳು ವೈರಲ್ ಆಗ್ತಾ ಇರುವಂಥದ್ದು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಹಾಗಾಗಿ ಅವರ ಮಗ ಕೂಡ ಒಂದು ಸರ್ಪ್ರೈಸ್ ಎಂಟ್ರಿ ಏನಾದರೂ ಕೊಡಬಹುದಾ, ಈ ಒಂದಷ್ಟು ಚಾನ್ಸಸ್ಗಳು ಕೂಡ ಇದೆ. ಇವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇರುವಂಥ ಒಂದಷ್ಟು ಸುದ್ದಿಗಳು. ಹಾಗೆ ಕೆಲವೊಂದು ಪ್ರೆಡಿಕ್ಷನ್ ಈಗ ಇರೋದ್ರಿಂದ ನಮ್ಮಲ್ಲಿ ಒಂದು ಪ್ರೆಡಿಕ್ಷನ್ ಮಾಡೋಣ ಅಂತ ಕೂಡ ಅನಿಸಿದೆ. ಸೊ ಈ ಸರಿ ಬಿಗ್ ಬಾಸ್ ಸೀಸನ್ ಹನ್ನೆರಡು ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ Grand Opening ಆಗ್ತಾ ಇರೋದ್ರಿಂದ ಇದರಲ್ಲಿ ಯಾವ್ದಾರ ಒಂದಷ್ಟು ಕಂಟೆಸ್ಟೆಂಟ್ಗಳು ಬರ್ಬೋದಾ ಗೊತ್ತಿಲ್ಲ. ಬಂದರೂ ಕೂಡ ಯಾವ ಥರ ಬರ್ಬೋದು ಅಂತ ಕೂಡ ನಾನು ನಿಮ್ಗೆ ಹೇಳಿದ್ದೀನಿ, ಯಾವ ಕೋಟದಿಂದ ಬರ್ಬೋದು ಅಂತ ಕೂಡ ನಾನು ನಿಮ್ಗೆ ಹೇಳಿದ್ದೀನಿ. ಆ್ಯಂಡ್ ಸದ್ಯಕ್ಕೆ ಟೈಮ್ ಈಗ ನಿಮ್ಮದು, ಕಮೆಂಟ್ ಬಾಕ್ಸ್ ನಿಮ್ಮದು, ನಿಮಗೆ ಯಾರು ಬರಬೇಕು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ನೋಡೋಣ. ಇನ್ನೊಂದಷ್ಟು ಪ್ರೆಡಿಕ್ಷನ್ ಏನಾದರೂ ಮತ್ತೆ ಬಂತು ಅಂತಂದರೆ ಮತ್ತೆ ಈ ಒಂದು ವಿಡಿಯೋನ ಮಾಡ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಒಂದಷ್ಟು ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat Kannada.